ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಈ ದಿನ ನಮ್ಮ ಪುನೀತ್ ಅಣ್ಣವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಹೀಗೆ 100 ವರ್ಷ ನಗ್ನಗ್ತಾ ಸುಖವಾಗಿ ಇಟ್ಟಿಲ್ಲಿ ಆ ದೇವರು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಣ್ಣ, ಆ ತಾಯಿ ಚಾಮುಂಡೇಶ್ವರಿ ಹತ್ರ. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ಈ ದಿನ ಊಟದ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಅಣ್ಣ. ಇದೇ ರೀತಿ ಸಪೋರ್ಟ್ ಮಾಡಿ ಅಣ್ಣ. ನೋಡಿ, ನೂರಾರು ಜನರಿಗೆ ಇನ್ನೂ ಊಟ ಹಾಕೋ ಥರ ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಆಶ್ರಮಕ್ಕೆ ಒಂದೊಮ್ಮೆ ಭೇಟಿ ಕೊಡಿ ಅಣ್ಣ. ನೋಡಿ, ನೀವು ದಯವಿಟ್ಟು ಒಂದಿನ ಬನ್ನಿ, ಸಪೋರ್ಟ್ ಮಾಡಿ. ನೋಡಿ, ಈಗಲೂ ಕೂಡ ನಮ್ಮ ಆಶ್ರಮಕ್ಕೆ ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇಷ್ಟು ನಮ್ಮ ದೇವರ ಮಕ್ಕಳಿಗೆ ನೋಡಿ ಊಟವನ್ನು ಹಾಕ್ಸಿದ್ರ ತುಂಬ ತುಂಬ ಖುಷಿಯಾಗಿದೆ. ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಧನ್ಯವಾದಗಳು ಅಣ್ಣ. ಈ ದಿನ ನಮ್ಮ ಆಶ್ರಮಕ್ಕೆ ಊಟ ನೋಡಿ ಇಷ್ಟು ಜನರಿಗೆ ಒಂದು ಹೊತ್ತಿನ ಊಟಕ್ಕಾಗಿ ಸಹಾಯ ಮಾಡಿದ್ರ ನಮಗೆ. ಯಾಕಂದರೆ ತುಂಬ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಮ್ಮ ಒಂದೊಂದು ಒಂದೊಂದು ಹೊತ್ತಿಗೂ ಊಟಕ್ಕೂ ನಾವು ಪರದಾಡ್ತಾ ಇದ್ದೀವಿ. ಯಾಕಂದರೆ ಆಶ್ರಮ ಮಾಡೋದು ಈಸಿ ಅಲ್ಲ ಅಣ್ಣ. ದಯವಿಟ್ಟು ನಾನು ಒಬ್ಬ ಆಟೋ ಚಾಲಕ ಆಗಿ ಆಟೋ ಓಡಿಸ್ಕೊಂಡು ಇವ್ರಿಗೆ ಊಟ ಹಾಕೊಂಡು ಹೋಗ್ತಾ ಇದ್ದೀನಿ. ಅಂಥದ್ರಲ್ಲಿ ನೀವು ಈ ದಿನ ನಮಗೆ ತುಂಬ ತುಂಬ ಖುಷಿ ಆಗ್ತಿದೆ. ಈ ದಿನ ನಮ್ಮ ಆಶ್ರಮದಲ್ಲಿ ಬರ್ಡೇಯನ್ನು ಆಚರಣೆ ಮಾಡ್ಕೊಂಡಿದ್ದೀರಾ. ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. Thank you, thank you. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ದಯವಿಟ್ಟು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಬನ್ನಿ ಅಣ್ಣ.